Hi, ನಾವು ಇವತ್ತು ಜಯಮ್ಮ ಗೋವಿಂದೇಗೌಡ ಚೌಟ್ರಿಗೆ ಹೋಗ್ತಾ ಇದ್ವಿ. branded ಬಟ್ಟೆಗಳು ಮತ್ತು ಶೂಸ್ಗಳದ್ದು ತುಂಬ ಕಡೆ ನೋಡಿ, ಸೊ ಹಾಗಾಗಿ ನಾವು ಇನ್ಫ್ಲೂಯೆನ್ಸ್ ಆಗೋದಕ್ಕೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಲಾಸ್ಟ್ ಟೈಮ್ ನಾನು ಸ್ವೆಟ್ರ್ ತೊಗೊಂಡಿದ್ದೆ, ತುಂಬ ಚೆನ್ನಾಗಿ ಬಾಳಿಕೆ ಬಂದಿತ್ತು. ನೋಡ್ಬೋದು ನೀವು ಹೇಗಿದೆ ಅಂತ. ತುಂಬ ಕ್ರೌಡ್ ಇದೆ, ಕ್ರೌಡ್ ಕಡಿಮೆ ಆಗಿದೆ ಆ್ಯಕ್ಚುಲಿ ನಾವು ಹೋದಾಗ. ಎಲ್ಲನೂ ಬಟ್ಟೆಗಳೆಲ್ಲ ಕೆದ್ರಿ ಇಟ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಸ್ವಲ್ಪ ನೋಡಿ ತಗೋಬೇಕು. ನನಗೆ ಯಾಕೋ ಈ ಸಲ ತುಂಬ ಏನು ಇಷ್ಟ ಆಗಲಿಲ್ಲ. ಸ್ವೆಟರ್ಸ್ ನೋಡಿದೆ, ಸ್ವೆಟರ್ಗೆ ಅಂತಲೇ ಹೋಗಿದ್ದು ನೋಡಿದೆ, ತುಂಬ ವೇರ್ ಮಾಡಿ ನೋಡಿದೆ. ಬಟ್ ಅದರಲ್ಲಿ ಇದೊಂದು ರೆಡ್ ಇಷ್ಟ ಆಯಿತು, ಬಟ್ ಅದು ಕ್ಲಾತ್ ಇಷ್ಟ ಆಗಲಿಲ್ಲ. ಇನ್ನೊಂದು ಇದು ಇಷ್ಟ ಆಯಿತು, ಅದು ಯಾಕೋ ನನ್ನ ಸೈಜ್ ಪ್ರಾಬ್ಲಮ್ ಆಗಿ ಅದು ಇಷ್ಟ ಆಗಲಿಲ್ಲ. ಸೊ ಹೀಗಾಗಿ ಯಾವುದು ಇಷ್ಟ ಆಗದೇ ವಾಪಸ್ ಬಂದೆ. ಬಟ್ಟು ಎಂಟ್ರೆನ್ಸಲ್ಲೇ ಇದು ಮಾಡ್ತಿದ್ರು ಈ ರೀಯೂಸಬಲ್ ಬುಕ್ಸು, ತುಂಬ ಚೆನ್ನಾಗಿತ್ತು. ಮಕ್ಕಳು ಬರೆದು ಅದನ್ನು ವೆಟ್ಟು ಇದರಲ್ಲಿ ಒರೆಸಿದ್ರೆ ಹೋಗುತ್ತೆ. ಸೊ ಹಂಗಾಗಿ ನಾನು ರೀಯೂಸಬಲ್ ಡ್ರಾಯಿಂಗ್ದೊಂದು ಮತ್ತು ಕನ್ನಡ ಬುಕ್ ಒಂದು ಎರಡು ತೊಗೊಂಬಂದೆ. ಇವೆರಡು ವರ್ತ್ ಅನ್ನಿಸ್ತು. ಯಾವುದೇ ಸ್ಟಾಲ್ ಹಾಕಿದ್ರು ಬೇಗ ಹೋಗಿ ತೊಗೊಂಡ್ರೆ ನಮಗೆ ಬೇಗ ಚೆನ್ನಾಗಿರೋದು ಸಿಗುತ್ತೆ ಮತ್ತು ಆಯ್ಸ್ಕೊಳ್ಳೋಕ್ಕೆ ಆಯ್ಕೆಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಿದ್ದೀನಿ.